ಇಲ್ಲಿ ಆಫೀಸ್ ಓಪನ್ ಮಾಡಲಾಗಿ ಎಲ್ಲರೂ ಇಲ್ಲಿಗೆ ಬಂದು ಕೇಳ್ಕೊಂಡು ನಾವು ಬರ್ತೀವಿ ಸರ್. ಕೂಲಿ ಕೆಲಸದಲ್ಲಿ ನಮ್ಗೆ ಆದಾಯ ಇಲ್ಲ, ನಾವು ತುಂಬ ಪ್ರಾಬ್ಲಮ್ ಆಗಿದ್ದೀವಿ, ನಾವು ಇಲ್ಲಿಗೆ ಬಂದು ಸೇರ್ಕೋಬೇಕು ಅಂತ ಕೇಳ್ಕೊಂಡು ಸರ್. ಇದು ಆಫೀಸ್ ಓಪನ್ ಮಾಡಿದ್ಮೇಲೆ ನಮ್ಮನ್ನು ತಗೊಂಡ್ರು. ಇಲ್ಲಿಗೆ ತಗೊಂಡ್ಮೇಲೆ ಇಲ್ಲಿ ನಮಗೆ ತುಂಬಾ ಅನುಕೂಲ ಆಯಿತು, ತವ್ರ ಮನೆ ಇದ್ದಂಗೆ ಆಯಿತು ಸರ್.
ಸಾಮಾನ್ಯವಾಗಿ ನಮ್ಮ ಬಜೆಟ್ಗೆ ಮಿಡ್ಲ್ ಕ್ಲಾಸ್ ಅಂತಂದ್ಮೇಲೆ ನಮ್ಮ ಬಜೆಟ್ಗೆ ನಾವು ಲೆಕ್ಕ ಹಾಕ್ತೀವಿ. ಆದ್ರೆ ಇದಕ್ಕೆ ಇದನ್ನ ಮಾರ್ಕೆಟಿಂಗ್ ತರೋದಕ್ಕೆ, ಇದಕ್ಕೊಂದು ಬ್ರ್ಯಾಂಡು ಹೆಸರು ಅಂತ ಕೊಡೋದಕ್ಕೆ ಎಷ್ಟು ಶ್ರಮ ಪಡಬೇಕು. ಆಮೇಲೆ ನಾವು ನೋಡದೇ ಇರುವಂಥ ಅಕ್ಕಿಗಳು, ನಾವು ನೋಡದೇ ಇರುವಂಥ ಪದಾರ್ಥಗಳೆಲ್ಲ ಇಲ್ಲಿ ನೋಡಿದೀವಿ ಸರ್. ಸುಮಾರು ಪರವಾಗಿಲ್ಲ, ಮನೇಲಿ ಇದ್ದದಕ್ಕೂ ನಾವು ಹೊರಗಡೆ ಬಂದು ಇದನ್ನ ಮಾಡ್ತಾ ಇರೋದಕ್ಕೂ ಸ್ವಲ್ಪ ತಿಳ್ಕೊಂಡು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ ಹಾಗೂ ಮಂಡ್ಯ ಆರ್ಗ್ಯಾನಿಕ್ಕಿಗೂ ಕೂಡ ಸ್ವಾಗತ. ಮಂಡ್ಯ ಆರ್ಗ್ಯಾನಿಕ್ ನೋಡಿ, ನನ್ನಿಂದ ಬೋರ್ಡ್ ಕಾಣಿಸ್ತಾ ಇದೆ, Mandya organic foods private limited ಅಂತ. ಅದ್ರ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇಲ್ಲೊಂದು ದೊಡ್ಡ ಸಾಮ್ರಾಜ್ಯ ಇದೆ. ರೈತ ಬೆಳೆದ ಬೆಳೆಯನ್ನು ನೇರವಾಗಿ ಮಾರುಕಟ್ಟೆಗೆ ಮಾರದೆ ಮೌಲ್ಯವರ್ಧಿತ ಹೇಗೆ ಮಾಡಬಹುದು ಅನ್ನೋದನ್ನು ಹಂತ ಹಂತವಾಗಿ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಈಗ ಅದನ್ನು ಸಂಪೂರ್ಣ ಪರಿಚಯ ಮಾಡಿಸ್ಕೊಡೋದಕ್ಕೆ ನಮ್ಮಲ್ಲಿ ಜಯಲಕ್ಷ್ಮಿ ಮೇಡಮ್ ಅವರಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ನನಗೆ ಅದ್ಭುತ ಒಂದು ರೈತರ ಒಂದು ದೊಡ್ಡ ಸಾಮ್ರಾಜ್ಯ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಏನೇನು ನಡೆಯುತ್ತೆ ಮೇಡಮ್ ಇಲ್ಲಿ?
ಸರ್, ಇಲ್ಲಿ ಎರಡ್ ಸಾವಿರದ ಹದಿನಾರನೇ ಇಸ್ವಿಲಿ ಮಂಡ್ಯ ಸಾವಯವ ಕೃಷಿಕರ ಸಹಕಾರ ಸಂಘ ಅಂತ ಸ್ಥಾಪನೆ ಮಾಡಿದ್ರು MadhuChandan ಸರ್ ಅವರು. ಆ ಸ್ಥಾಪನೆ ಮಾಡಿದಂಥ ಸೊಸೈಟಿ ಮುಖಾಂತರ ರೈತರಿಂದ ಬೆಳೆದಂಥ ಬೆಳೆಗಳನ್ನ ನೇರವಾಗಿ ಪರ್ಚೇಸ್ ಮಾಡಿ ಇಲ್ಲಿ ನಾವು ಭತ್ತನ ಖರೀದಿ ಮಾಡ್ತೀವಿ. ಆ ಭತ್ತನ ಮೌಲ್ಯವರ್ಧನೆ ಅಂದ್ರೆ ಅಕ್ಕಿನ ಮಾಡಿ ನಮ್ಮ ಕಂಪ್ನಿ ಮುಖಾಂತರ ಮಾರಾಟ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಹನ್ನೆರಡು ಸ್ಟೋರ್ಗಳು ಬೆಂಗಳೂರಲ್ಲಿದೆ, ಎರಡು ಹೈದ್ರಾಬಾದ್ ಸ್ಟೋರ್ಗಳಿದೆ, ಅಲ್ಲಿಗೆ ಕಳಿಸ್ತಾರೆ. ಮತ್ತೆ ರೈತರಿಂದ ತಗೊಂಡಂತ ಪರ್ಚೇಸ್ ಮಾಡಿದಂಥ ಕಾಳು ಕಡ್ಡಿಗಳು ಮತ್ತೆ ಇದೆಲ್ಲನೂ ಮೌಲ್ಯವರ್ಧನೆ ಮಾಡಿ ರಾಗಿ ಹುರಿಟ್ಟು, ಮೆಣಸಿನ ಪುಡಿ ಈ ಥರ ಮಾಡಿ, ಮತ್ತೆ ಹಾಲೊಂದು ಎ ಟು ಮಿಲ್ಕ್ ಹಾಲಿನ ಡೈರಿ ಕೂಡ ಇದೆ. ಅದ್ರ ಮುಖಾಂತರ ಹಾಲನ್ನ ಮೌಲ್ಯವರ್ಧನೆ ಮಾಡಿ ಮೊಸರು ಮಾಡ್ತೀವಿ. ಮೊಸರಿಂದ ಬೆಣ್ಣೆ, ಬೆಣ್ಣೆಯಿಂದ ತುಪ್ಪ ಮಾಡಿ ಅದನ್ನು ಕೂಡ ರೈತರಿಗೆ ಮತ್ತೆ ಎಲ್ಲ I T B T ಕಂಪ್ನಿಯವರು ಕೂಡ ಹೆಚ್ಚಾಗಿ ಬಳಸಲಿ ಅಂತ ಹೇಳಿ ಅದ್ರ ಬಗ್ಗೆ ಮಾಹಿತಿ ನೀಡಿ ಅದ್ರ ಬಗ್ಗೆ ಅದ್ರ ಉಪಯೋಗನ ತಿಳಿಸ್ಕೊಡ್ತಾ ದೇಶಿ ತುಪ್ಪ ಕೂಡ ಮಾರಾಟ ಮಾಡ್ತಾ ಇದ್ದೀವಿ. ಉಪ್ಪು ಮೆಣಸಿನ್ಕಾಯಿಯಿಂದ ಪ್ರತಿಯೊಂದು ವಸ್ತುನು ಕೂಡ ತಲೆಗ ತಲೆ ಬಾಚೋ ಬಾಚಣಿಗೆ ಕೂಡ ಸಾವಯವದ್ದು ಸಿಗ್ಬೇಕು ಪ್ರತಿಯೊಬ್ಬ ಮನುಷ್ಯನಿಗೂ ಅನ್ನೋ ಉದ್ದೇಶದಿಂದ ಪ್ರತಿಯೊಂದನ್ನು ಕೂಡ ಸಾವಯವದಲ್ಲೇ ಪೇಸ್ಟ್ ಕೂಡ ಸಿಗುತ್ತೆ, ಗಂಧದ ಕಡ್ಡಿ, ಧೂಪ ಇಂಥ ವಸ್ತುಗಳೆಲ್ಲ ಕೂಡ ಸಿಗ್ಬೇಕು ಅನ್ನೋ ಉದ್ದೇಶದಿಂದ ಸರ್ ಈಗ ಚಪ್ಲಿನ ಎ ಸಿ ಶೋರೂಮಲ್ಲಿ ಇಟ್ಟು ಮಾರಾಟ ಮಾಡ್ತಾರೆ. ಮನುಷ್ಯ ತಿನ್ನೋ ಆಹಾರ ಪದಾರ್ಥಗಳನ್ನು ಎ ಸಿ ಶೋರೂಮಲ್ಲಿ ಮಾರಾಟ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಈಗ ನೀವು ನೋಡ್ತಾ ಇದ್ದೀರಾ ಸುಮಾರು ಕಡೆ ನಮ್ಮ ಇದು ಮಳಿಗೆಗಳೈತೆ, ಬೆಂಗಳೂರು ಹೈದ್ರಾಬಾದಲ್ಲೆಲ್ಲ.
ಅಲ್ಲೆಲ್ಲ ಒಳ್ಳೆ ಉತ್ಪನ್ನಗಳನ್ನ ಮಾರಾಟ ಮಾಡ್ತಾ ಇದ್ದೀವಿ. ಒಳ್ಳೆ ಆರೋಗ್ಯಯುಕ್ತ ವಸ್ತುಗಳನ್ನ ಜನರಿಗೆ ತಲುಪಿಸ್ಬೇಕು ಅನ್ನೋದೇ ಮುಖ್ಯ ಉದ್ದೇಶ ಆಗೈತೆ.
ನನಗೆ ಭಾಳ ಒಂದು ಇಷ್ಟ ಆಗಿದ್ದು ಮೇಡಮ್ದು ಏನು ಅಂದರೆ, ಚಪ್ಪಲಿನ ಎ ಸಿ ರೂಮಲ್ಲಿ ಇಟ್ಟು ಮಾಡ್ತೀವಿ. ರೈತ ಬೆಳೆದಂಥ ನಾವು ತಿನ್ನುವಂಥ ಆಹಾರನ ನಾವು ಎ ಸಿ ರೂಮಲ್ಲಿ ಇಟ್ಟು ಮಾರೋದಕ್ಕೆ ಇನ್ನೂ ನಮಗೆ ಮುಜುಗರ ಇದೆ. ಹಾ, ಅದು ಯಾವಾಗಲೂ ಎಲ್ಲಿ ಬೇಕಲ್ಲಿ ಸೇಲ್ ಮಾಡ್ತೀವಿ ಏನ್ ಬೇಕು ಹಂಗೊಂದು ಪ್ಲಾಟ್ಫಾರ್ಮನ್ನು ಒದಗಿಸಿಕೊಟ್ಟಂಥ ಸಂಸ್ಥೆ
ಹೌದು, Organic mandya ಸಂಸ್ಥೆ, ಅದ್ರಲ್ಲೂ ಸಂಸ್ಥಾಪಕರಾದ Madhuchandan ಅವರು.
Madhuchandan ಸರ್. ಹಾಗಾಗಿ ಮೇಡಮ್ ಒಂದು ಕೆಲಸ ಮಾಡೋಣ, ಒಂದೊಂದೇ ಹಂತ ಹಂತವಾಗಿ ತೋರಿಸ್ತಾ ಹೋಗೋಣ.
ಹೇಳಿ ಸರ್.
ಈಗ ಇಲ್ಲಿ ಇಷ್ಟು ದೊಡ್ಡ ಬಿಲ್ಡಿಂಗ್ ನನಗೆ ಕಾಣಿಸ್ತಾ ಇದೆ, ಏನೇನಿದೆ ಇದರಲ್ಲಿ, ಏನೇನು ವಿಭಾಗಗಳಿದೆ?
ಸರ್, ಇಲ್ಲಿ ಮೊದಲು ಪ್ರೊಸೆಸಿಂಗ್ ಯೂನಿಟ್ ಇದೆ.
ಹ್ಮ್
ಖರೀದಿ ಮಾಡ್ತಾರೆ, ರೈತರಿಂದ ಬಂದಂತ ವಸ್ತುಗಳನ್ನ ಖರೀದಿ ಮಾಡ್ತಾರೆ. ಅದಾದ್ಮೇಲೆ ಪ್ಯಾಕಿಂಗ್ ಯೂನಿಟ್ ಇದೆ, ಅಲ್ಲಿ ಪ್ಯಾಕಿಂಗ್ ಕ್ಲೀನಿಂಗ್ ಮಾಡ್ತಾರೆ. ಕ್ಲೀನಿಂಗ್ ಆಯ್ತಲೇ ಪ್ಯಾಕಿಂಗ್ ಮಾಡ್ತಾರೆ. ಪ್ಯಾಕಿಂಗ್ ಆಯ್ತಲೇ ಡಿಸ್ಪ್ಯಾಚ್ ಬರುತ್ತೆ. ಡಿಸ್ಪ್ಯಾಚ್ ಇಂದ ಸ್ಟೋರ್ಗಳಿಗೆ ವಿನಿಯೋಗ ಆಗುತ್ತೆ ಸರ್.
ಓಕೆ, ನಾವು ಒಂದೊಂದೇ ನೋಡ್ತಾ ಹೋಗೋಣವಾ? ಬನ್ನಿ ಹಾಗಾದ್ರೆ.
ಸರಿ ಸರ್, ಆಯ್ತು.
ಎಲ್ಲಿಂದ ಶುರು ಆಗುತ್ತೆ ನಿಮ್ಗೆ ಮೊದಲು? ಈಗ ರೈತ ನಿಮ್ಮ ನಾನು ನಾನು ತಗೊಂಡ್ ಬಂದೆ ನಿಮ್ಮಲ್ಲಿಗೆ.
ಹ್ಞೂ,
ಹಾ, ಎಲ್ಲಿಗೆ ಬರುತ್ತೆ ಅದು ಮೊದಲು?
ಇನ್ವರ್ಡ್ ಇಲ್ಲೂ ಬರುತ್ತೆ ಸರ್. ಅಭಿಷೇಕ್ ಸರ್ ಅಂತ ಇದ್ದಾರೆ.
ಹಾ
ಇಲ್ಲಿ ಉಸ್ತುವಾರಿ ಇರೋ ಮೇಲ್ ಉಸ್ತುವಾರಿ ಯಾರು ವಹಿಸ್ಕೊಂಡಿದ್ದಾರೆ ಅವ್ರು ಪರ್ಚೇಸ್ ಮಾಡ್ತಾರೆ.
ಹ್ಮ್ ಬನ್ನಿ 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 ಬನ್ನಿ. ಓಕೆ, ಮೊದಲು ಇಲ್ಲಿಗೆ ಬರುತ್ತೆ.
ಹಾ ಹೌದು ಸರ್.
ಹ್ಮ್ ಹ್ಮ್
ಸರ್, ಸ್ಲಿಪ್ಪರ್ ಇಲ್ಲಿ ಬಿಡಬೇಕು.
ಓಕೆ,
ಮ್ಯಾಮ್ ಮ್ಯಾಮ್ ಅವ್ರ ಜೊತೆ ಮಾತಾಡ್ಬೇಕು
ಪ್ರಿಕಾಷನ್ಸ್ ತಗೊಂಡಿದ್ದಾರೆ, ಬಹಳ ಚೆನ್ನಾಗಿದೆ ರೀ ಇದು. ಓಕೆ, ಆಮೇಲೆ ಇಲ್ಲೊಂದು ಇದನ್ನ ಇಟ್ಟಿದ್ದಾರೆ.
ಬರ್ತಾರೆ. ಸ್ಲಿಪ್ಪರ್ ಬಿಡಿ, ಹೆಡ್ ಕ್ಯಾಪ್ ಇಸ್ಕೊಡ್ತೀನಿ ಅಂತ ಹೇಳ್ದೆ.
ಓಕೆ ನೋಡಿ, ಗಾಳಿ ಬರಬಾರ್ದಂತ ಇದನ್ನ ಮಾಡಿದ್ದಾರೆ, ಹೊರಗಡೆ ಡಸ್ಟ್ ಹೋಗ್ಬಾರ್ದು ಅಂತ ಮಾಡಿದ್ದಾರೆ.
ಅವ್ರ ಸೊಸೈಟಿ ಬಗ್ಗೆ ಮಾತಾಡಿ ಅಂದ್ಬಿಟ್ಟು
ಆಮೇಲೆ ಇಲ್ಲಿ ಕ್ಲೀನಾಗಿ ಕೈ ತೊಳ್ಕೊಂಡು ಚಪ್ಪಲಿಯಲ್ಲಿ ಬಿಟ್ಟಿದ್ದೀವಿ.
ಮೇಡಮ್, ಅವರು ಸೊಸೈಟಿ ಬಗ್ಗೆ ಮಾತಾಡಿ ಅಂದ್ಬಿಟ್ಟು ಇಡೀ ಆರ್ಗ್ಯಾನಿಕ್ ಮಂಡ್ಯ ಬಗ್ಗೆ ಕೇಳಿದ್ರು.
ದೇವಸ್ಥಾನಕ್ಕಿಂತ ಬಹಳ ಸ್ವಚ್ಛವಾಗಿ ಒಳಗಡೆ ಹೋಗ್ಬೇಕು. ಬನ್ನಿ, ಭಕ್ತಿಯಿಂದ ಹೋಗೋಣ, ನಮ್ಮ ರೈತರ ದೇವಸ್ಥಾನ ಇದೆ.
ನಂಗೆ ತಿಳಿದಷ್ಟು ಹೇಳ್ಬಿಟ್ಟಿದ್ದೀನಿ. ಇವಾಗ ಇಲ್ಲಿಂದ ಈಚೆಗೆ ನೀವು ಮುಂದುವರ್ಸ್ಕೊಂಡು ಹೇಳಿ.
ವಾವ್, ಎಲ್ಲ ಸೇಫ್ಟಿಯಿಂದ ರೆಡಿ ಆಗಿದ್ದೀವಿ. ಮೇಡಮ್ ಬನ್ನಿ. ಹಾ,
ಸರ್, ಶಾಲಿನಿ ಮೇಡಮ್ ಅಂತೇಳಿ Organic Mandya food private ಲಿಮಿಟೆಡ್ನ ಆಪರೇಷನ್ ಮ್ಯಾನೇಜರ್.
Okay ಮೇಡಮ್ ನಮಸ್ತೆ. ಹಾಗಾದ್ರೆ ನೀವು ಮುಂದಿನ ಕತೆ ನೀವು ಮುಂದುವರಿಸಿ. ಓಕೆ
ಇಲ್ಲಿ ಆರ್ಗ್ಯಾನಿಕ್ ಮಂಡ್ಯದಲ್ಲಿ ಆಪ್ರೇಷನ್ಸ್, ಎಂಟೈರ್ ಆಪ್ರೇಷನ್ಸ್ ನೋಡ್ಕೊಳ್ತೀನಿ. ಓ ಎಂ ಕ್ಯಾಟಗರೀಸ್ದು ಆರ್ಗ್ಯಾನಿಕ್ ಫುಡ್ ಪ್ರೊಡಕ್ಷನ್ಸ್ ಏನೇನಾಗುತ್ತೆ ಅದ್ರದ್ದು ರೈಟ್ ಫ್ರಮ್ ಪ್ರೊಕ್ಯೂರ್ಮೆಂಟಿಂದ ಡಿಸ್ಪ್ಯಾಚ್ ತನಕ ಹ್ಯಾಂಡಲ್ ಮಾಡ್ತೀನಿ.
ಓಕೆ, ನಾವು ಇಲ್ಲಿ ನೋಡ್ತಾ ಇದ್ದೀವಿ ಏನೇನು ಇಟ್ಟಿದ್ದೀರಿ, ಹೇಗೆ ಶುರು ಆಗುತ್ತೆ. ಈಗ ನಾನೊಂದು ಏನೋ ತಗೊಂಡು ಬಂದೆ ಪದಾರ್ಥ, ಏನೇನು ತರ್ಬೋದು ಇಲ್ಲಿಗೆ ಮೊದಲು ಅದನ್ನ ಹೇಳ್ಬಿಡಿ.
ಸೊ ಸೊ ಆರ್ಗ್ಯಾನಿಕ್ ಮಂಡ್ಯದಲ್ಲಿ ನಾವು ಎರಡು ಥರ ಮಟೀರಿಯಲ್ನ ಪ್ಯಾಕ್ ಮಾಡ್ತೀವಿ. ಒಂದು ಸರ್ಟಿಫೈಡ್ ಆರ್ಗ್ಯಾನಿಕ್ಕು, ಇನ್ನೊಂದು ನ್ಯಾಚುರಲ್ ಅಂತ.
ಹ್ಮ್
ನ್ಯಾ ಸರ್ಟಿಫೈಡ್ ಆರ್ಗ್ಯಾನಿಕ್ ಅಂತ ಹೇಳಿದ್ರೆ ಯಾರೇ ಈಗ ಆರ್ಗ್ಯಾನಿಕ್ ಮಂಡ್ಯದಲ್ಲಿ ಎರಡು ಪರ್ಚೇಸ್ ಕೂಡ ಎರಡು ಕ್ಯಾಟಗರಿಯಲ್ಲಾಗತ್ತೆ. ಒಂದು ಫಾರ್ಮರ್ಸ್ ಇಂದ ತರಿಸ್ತೀವಿ, ಇನ್ನೊಂದು ಟ್ರೇಡರ್ಸ್ ಇಂದ ತರಿಸ್ತೀವಿ.
ಹ್ಮ್
ಫಾರ್ಮರ್ಸು ಮತ್ತೆ ಫಾರ್ಮರ್ ಗ್ರೂಪ್ಸ್ ಇಂದ ತರಿಸೋದು ಏನಾಗತ್ತೆ, ಕೆಲವೊಂದು ಸರ್ಟಿಫೈಡ್ ಇರುತ್ತೆ, ಸರ್ಟಿಫಿಕೇಶನ್ ಇರುತ್ತೆ, ಕೆಲವೊಂದಕ್ಕೆ ಸರ್ಟಿಫಿಕೇಶನ್ ಇರೋದಿಲ್ಲ.
ಏನದು ಸರ್ಟಿಫಿಕೇಶನ್ ಇರುತ್ತೆ ಅಂದ್ರೆ ಏನ್ ಸರ್ಟಿಫಿಕೇಟ್ ಇರ್ಬೇಕು ಅವ್ರಿಗೆ?
ಸೊ ಇವಾಗ ಆರ್ಗ್ಯಾನಿಕ್ ಅಂತ ಮಾಡಬೇಕು ಅಂತ ಹೇಳಿದ್ರೆ, ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಪ್ರಾಡಕ್ಟ್ ಅಂತ ಮಾಡಬೇಕು ಅಂತ ಹೇಳಿದ್ರೆ, ನಮ್ದು ಸಾಯಿಲ್ ಇಂದ ಹಿಡಿದು ಪ್ರಾಸೆಸ್ ಮಾಡಿ ಅದನ್ನ ಡಿಸ್ಪ್ಯಾಚ್ ಮಾಡೋ ತನಕನು ಎಂಟೈರ್ ಪ್ರೊಸೆಸ್ ಸರ್ಟಿಫಿಕೇಶನ್ ಆಗಿರ್ಬೇಕು.
ಹ್ಮ್
ಸರ್ಟಿಫಿಕೇಶನ್ ಏನು ಅಂತಂದ್ರೆ, ಅಪೇಡಾದವರು ಅಪೇಡಾ ಅಂಡರ್ ಅಲ್ಲಿ ನಾವು ಹೋಗಿ ರಿಜಿಸ್ಟರ್ ಆಗಬೇಕು.
ಯಾರು ಕೊಡ್ತಾರ ಸರ್ಟಿಫಿಕೇಟ್? ಹ್ಮ್ ಹ್ಮ್
ನಮ್ದು ಈ ಕಂಪನಿ ಈ ತರ ಆರ್ಗ್ಯಾನಿಕ್ ಪ್ರಾಸೆಸ್ನ ಮಾಡ್ತಾ ಇದೀವಿ, ಅದು ಫಾರ್ಮಿಂಗ್ ಆಗಿದ್ರು ಆಗಿರ್ಬೋದು ಅಥವಾ ಪ್ರೊಡಕ್ಷನ್ ಆಗಿರ್ಬೋದು, ಟ್ರೇಡಿಂಗ್ ಆಗಿರ್ಬೋದು, ರಿಟೇಲಿಂಗ್ ಆಗಿರ್ಬೋದು, ಹೋಲ್ಸೇಲ್ ಆಗಿರ್ಬೋದು, ಪ್ರಾಸೆಸಿಂಗ್ ಆಗಿರ್ಬೋದು, ಇದಿಷ್ಟಕ್ಕೂ ಅಪೇಡಾ ಅಂಡರ್ ಅಲ್ಲಿ ನಾವು ಹೋಗಿ ಒಂದು ಎನ್ಕ್ವೈರಿ ಹಾಕಿದ್ರೆ ಅಪೇಡಾದ ಅಪ್ರೂವ್ಡ್ ಏಜೆನ್ಸೀಸ್ ಇದ್ದಾರೆ, ಸುಮಾರು ಏಜೆನ್ಸೀಸ್ ಇದ್ದಾರೆ. ಲೈಕ್ ಅದಿತಿ ಅಂತ ಇದ್ದಾರೆ, ಕರ್ನಾಟಕ ಸ್ಟೇ ಗೌರ್ಮೆಂಟ್ ಇಂದಾನೆ ಒಂದಷ್ಟು ಏಜೆನ್ಸೀಸ್ ಇದೆ. ಸೊ ಆ ಏಜೆನ್ಸಿಗೆ ಅವರು ಅಪೇಡಾ ಅಂಡರ್ ಅಲ್ಲಿ ಲಿಸ್ಟ್ ಆಫ್ ಏಜೆನ್ಸೀಸ್ ಕೊಟ್ಟಿರ್ತಾರೆ. ಆ ಏಜೆನ್ಸೀಸ್ನ ನಾವು ಅಪ್ರೋಚ್ ಮಾಡಿದ್ರೆ, ಎನ್ಕ್ವೈರಿ ಕೊಟ್ರೆ ಅವ್ರು ನಮಗೆ ವಾಪಸ್ಸು ಏನೇನು ಡಾಕ್ಯುಮೆಂಟ್ಸ್ ಬೇಕು ಏನು ಕೊಡ್ತಾರೆ. ಆ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿದ್ರೆ ಅವರು ಆಡಿಟ್ಗೆ ಬರ್ತಾರೆ. ಆಡಿಟ್ಗೆ ಬಂದ್ಬಿಟ್ಟು N P O P guidelines ಅಂತ ಇದೆ, National Programme for Organic Processing ಅಥವಾ ಪ್ರೊಡ್ಯೂಸ್ ಅಂತ ಇದೆ. ಅದ್ರ ಅಂಡರಲ್ಲಿ ನಾವು ಕಂಪ್ಲೈನ್ಸ್ ಆಗ್ತೀವ, ಅದು ಅದಷ್ಟ್ರದ್ದು ಗೈಡ್ಲೈನ್ಸ್ನ ನಾವು ಮೀಟ್ ಮಾಡ್ತೀವಾ ಮಾಡಲ್ವಾ ಅಂತ ಇನ್ಸ್ಪೆಕ್ಟ್ ಮಾಡ್ತಾರೆ. ಅದೆಲ್ಲ ಮೀಟ್ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಗೊಂದು ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಅದನ್ನ ಸ್ಕೋಪ್ ಸರ್ಟಿಫಿಕೇಟ್ ಅಂತ ಹೇಳ್ತೀವಿ. That is called organic certificate. Organic certificate ಬಂದ ಮೇಲೆ ನಮಗೆ ಅಪೇಡಾ ಅಂಡರ್ ಅಲ್ಲಿ ಒಂದು ಲಾಗಿನ್ ಕೊಡ್ತಾರೆ ನಮಗೆ. ನಮ್ದು ಆರ್ಗ್ಯಾನಿಕ್ ಮಂಡ್ಯಾಗೆ ಒಂದು ಲಾಗಿನ್ ಇರುತ್ತೆ. ನಾವ್ ಏನೇ ಆರ್ಗ್ಯಾನಿಕ್ ಪ್ರಾಡಕ್ಟ್ನ ಟ್ರಾನ್ಸಾಕ್ಷನ್ ತಂದು ಮಾರಿ ಮಾರ್ತೀವಿ ಅಂತ ಹೇಳಿದ್ರೆ ನಮ್ಮ ಆ ಲಾಗಿನ್ ಅಲ್ಲಿ ಆ ಪ್ರಾಡಕ್ಟ್ಸು ಬಂದು ಡೆಪಾಸಿಟ್ ಆಗಬೇಕು. ಆವಾಗ ಮಾತ್ರ ನಾವು ಆರ್ಗ್ಯಾನಿಕ್ ಅಂತ ಟ್ರಾನ್ಸಾಕ್ಷನ್ಸ್ ಮಾಡ್ಬೋದು. ಸೊ ಇದಿಷ್ಟು ಆರ್ಗ್ಯಾನಿಕ್ ಸರ್ಟಿಫಿಕೇಟು. ಒಂದ್ಸರಿ ನಮಗೆ ಆರ್ಗ್ಯಾನಿಕ್ ಸರ್ಟಿಫಿಕೇಟ್ ಬಂದ ಮೇಲೆ ಅದ್ರ ಬೇಸಿಸ್ ಮೇಲೆ ನಾನು ನನ್ನ ಪ್ರಾಡಕ್ಟ್ನ ಇಲ್ಲಿ ಪ್ರಾಸೆಸಿಂಗ್ ಮಾಡ್ಬೋದು, ಪ್ಲಸ್ ನಂದು ಪ್ಯಾಕೆಟ್ ಮೇಲೆ ಆರ್ಗ್ಯಾನಿಕ್ ಅಂತ ಲೋಗೋಸ್ನ ಹಾಕೊಳ್ಬೋದು. ಇಲ್ಲ ಅಂತಂದ್ರೆ ನಾನು ಆರ್ಗ್ಯಾನಿಕ್ ಮಾಡೋಕ್ಕಾಗೋದಿಲ್ಲ. ಸೊ ಇದು ಸರ್ಟಿಫೈಡ್ ಆರ್ಗ್ಯಾನಿಕ್ ಅಂದ್ರೆ. ಇನ್ನೊಂದು ನ್ಯಾಚುರಲ್ಲು. ಈಗ ಕೆಲವೊಂದು ಫಾರ್ಮರ್ಸು ಆವಾಗಿಂದನೂ ಆರ್ಗ್ಯಾನಿಕ್ ಪ್ರಾಕ್ಟೀಸಸ್ನ ಮಾಡ್ತಾ ಇರ್ತಾರೆ, ಬಟ್ ಅವರಿಗೆ ಸರ್ಟಿಫಿಕೇಶನ್ ಆಫರ್ ಮಾಡೋಕ್ಕಾಗೋದಿಲ್ಲ. ಪ್ರತಿ ಸರ್ಟಿಫಿಕೇಶನ್ಗೆ ಒಂದಿಷ್ಟು ಅಮೌಂಟ್ ಅಂತ ಇರತ್ತೆ, ಅದನ್ನ ಪೇ ಮಾಡಿ ನಾವು ರಿನಿವಲ್ ಮಾಡಿಸ್ತಾ ಇರಬೇಕು ಎವ್ರಿ ಇಯರ್. ಈಗ ನಾವು ಲೈಸೆನ್ಸ್ನ ಎಫ್ ಎಸ್ ಎಸ್ ಐ ಲೈಸೆನ್ಸ್ನ ಹೆಂಗೆ ರಿನಿವಲ್ ಮಾಡ್ತೀವಿ, ಎಫ್ ಎಸ್ ಈ ಆರ್ಗ್ಯಾನಿಕ್ ಲೈಸೆನ್ಸ್ ಸರ್ಟಿಫಿಕೇಟ್ನು ಎವ್ರಿ ಇಯರು ರಿನಿವಲ್ ಮಾಡ್ತಾ ಇರಬೇಕು. Because ಹೊಸ ಕ್ರಾಪ್ ಆಡ್ ಮಾಡ್ತಾ ಇರ್ತೀವಿ, ಇಲ್ಲ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇರತ್ತೆ, ಎಲ್ಲಿ ಹೊಸ ಕಸ್ಟಮರ್ಸ್ನ ಆ್ಯಡ್ ಮಾಡ್ತಿರ್ತೀವಿ, ಹೊಸ ಸಪ್ಲೈಯರ್ಸ್ನ ಆ್ಯಡ್ ಮಾಡ್ತಿರ್ತೀವಿ. ಸೊ ಎವ್ರಿ ಇಯರ್ ರಿನಿವಲ್ ಮಾಡಬೇಕಾಗತ್ತೆ. ಫಾರ್ಮರ್ಸಿಗೆ ಅದನ್ನ ಆಫರ್ ಮಾಡೋಕ್ಕಾಗೋದಿಲ್ಲ. ಅವಾಗ ಏನ್ ಮಾಡ್ತಾರೆ, ಅದನ್ನ ನಾವು ಆರ್ಗ್ಯಾನಿಕ್ ಅಂತ ಹೇಳೋದಿಲ್ಲ, ಪೆಸ್ಟಿಸೈಡ್ ಫ್ರೀ ಪ್ರಾಡಕ್ಟ್ಸ್ ಅಂತ ಡೈರೆಕ್ಟ್ ಏನ್ಲಿಂದ ಫಾರ್ಮರ್ ಇಂದ, ಕೆಲವೊಂದು ಫಾರ್ಮರ್ ಇಂದ ತಗೊಳ್ತೀವಿ, ಅವ್ರನ್ನ ನ್ಯಾಚುರಲ್ ಅಂತ ಅಥವಾ ಪೆಸ್ಟಿಸೈಡ್ ಫ್ರೀ ಪ್ರಾಡಕ್ಟ್ಸ್ ಅಂತ ಮಾಡ್ತೀವಿ. ಇನ್ನೊಂದು ಕೆಲವು ಇನ್ನು ಆರ್ಗ್ಯಾನಿಕ್ ಸರ್ಟಿಫಿಕೇಟು ಫಾರ್ಮ್ ಲೆವೆಲಿಗೆ ಬರಬೇಕು ಅಂದ್ರೆ ತ್ರೀ ಇಯರ್ಸ್ ಬೇಕು. ತ್ರೀ ಇಯರ್ಸ್ ತನಕ ನಂಗೆ ಸರ್ಟಿಫಿಕೇಟ್ ಸಿಕ್ಕಿರೋದಿಲ್ಲ. ಇನ್ ಕೆಲವರು ಫಸ್ಟ್ ಇಯರ್ ಇರ್ಲಿರ್ತಾರೆ, ಸೆಕೆಂಡ್ ಇಯರ್ ಅಲ್ಲಿ ಇರ್ತಾರೆ, ಕನ್ವರ್ಷನ್ಸ್ ಅಲ್ಲಿ ಇರ್ತಾರೆ, ಅವ್ರದ್ದು ಕೂಡ ನಾವು ಆರ್ಗ್ಯಾನಿಕ್ ಅಂತ ಮಾರಕ್ಕಾಗೋದಿಲ್ಲ. ಸೊ ಅದಕ್ಕೆ ನಾವು ಅದು ಪೆಸ್ಟಿಸೈಡ್ ಫ್ರೀ ಅಂತ ಮಾರ್ತಾ ಇರ್ತೀವಿ. ಸೊ ಇದು ಎರಡು ಕ್ಯಾಟಗರಿ ಆಫ್ ಪ್ರಾಡಕ್ಟ್ಸ್ ಇದೆ ಆರ್ಗ್ಯಾನಿಕ್ ಮಂಡ್ಯದಲ್ಲಿ. ಸೊ ಎರಡು ಕ್ಯಾಟಗರಿಗೂ ಅದರದೇ ಆದ ಎಸ್ ಒ ಪಿಸ್ ಇದೆ, ಅಂದ್ರೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಅಂತ ಮಾಡ್ಕೊಂಡಿರ್ತೀವಿ. ಅದ್ರ ಬೇಸಿಸ್ ಮೇಲೆ ನಾವು ಅದನ್ನ ಪ್ರಾಡಕ್ಟ್ನ ಪ್ರಾಸೆಸ್ ಮಾಡ್ತೀವಿ. ಪ್ರಾಸೆಸ್ ಅಲ್ಲಿ ಯಾವ್ದ್ಯಾವ್ದು ಅಂತ ಹೇಳಿದ್ರೆ, ಈಗ ಆರ್ಗ್ಯಾನಿಕ್ ಮಂಡ್ಯದಲ್ಲಿ ಕ್ಯಾಟಗರೀಸ್ ಇದೆ ನಮ್ದು. ಸೀರಿಯಲ್ಸ್ ಹ್ಯಾಂಡ್ಲ್ ಮಾಡ್ತೀವಿ, ಮಿಲ್ಲೆಟ್ಸ್ ಮಾಡ್ತೀವಿ, ದಾಲ್ಸು ಪಲ್ಸಸ್ ಮಾಡ್ತೀವಿ, ಫ್ಲೋರ್ಸ್ ಮಾಡ್ತೀವಿ, ಪೋಹಾ ಫ್ಲೇಕ್ಸ್ ಅಂಡ್ ರವಾಸ್ ಮಾಡ್ತೀವಿ, ಸೊ ಆಯಿಲ್ಸ್ ಮಾಡ್ತೀವಿ, ಮತ್ತೆ ಹನಿ ಮಾಡ್ತೀವಿ. ಸೊ ಇದಿಷ್ಟು ಕ್ಯಾಟಗರೀಸ್ ಇದೆ ನಮ್ಮ ಹತ್ರ. ಸಿಂಗಲ್ ಇಂಗ್ರೀಡಿಯೆಂಟ್ ಇದೆಲ್ಲ. ಸಿಂಗಲ್ ಇಂಗ್ರೀಡಿಯೆಂಟ್ ಅದು ಏನು, ಹೆಂಗೆ ರಿಸೀವ್ ಮಾಡಿ ಹೆಂಗೆ ಪ್ರಾಸೆಸ್ ಮಾಡ್ತೀವಿ ಅನ್ನೋದನ್ನ ಹೇಳ್ತೀನಿ ಇವಾಗ.
ಓಕೆ, ತೋರಿಸ್ತಾ ಹೋಗ್ತೀರಿ.
ಹಾ,
ಮೇಡಮ್, ಇನ್ನೊಂದು, ಇಷ್ಟನ್ನು ಒಂದಿಷ್ಟು ಜೀರ್ಣ ಮಾಡ್ಕೊಳ್ಳುವಂಥದ್ದು, ಪ್ರೊಸೆಸ್ ಮಾಡುವಂಥದ್ದು ರೈತರಿಗೆ ಕಷ್ಟವೇ ಅಲ್ವಾ?
ಹೌದು ಹೌದು,
ಈಗ ಇದಕ್ಕೆ ಮಾರ್ಗ ಏನಾದರೂ ಇದೆಯಾ ನಿಮ್ಮಲ್ಲಿ ನೇರವಾಗಿ ಬಂದು ತಿಳ್ಕೊಳ್ಳೋದಕ್ಕೆ ಅಥವಾ ಭಾಗವಹಿಸೋದಕ್ಕೆ? ಇಷ್ಟೆಲ್ಲ ಹೇಳಿದ್ರಲ್ಲ, ಇದು ಯಾರಿಗೂ ಒಂದಿಷ್ಟು ಜನಕ್ಕೆ ಅರ್ಥ ಆಗಿರ್ಬೋದು, ಒಂದಿಷ್ಟು ಜನಕ್ಕೆ ಅರ್ಥ ಆಗದೇ ಇರ್ಬೋದು.
ಹಾ ಕರೆಕ್ಟ್
ಅದಕ್ಕೆ ಏನಾದರೂ ದಾರಿ ಇದೆಯಾ ಇಲ್ಲಿ?
ಸರ್, ಡೆಫಿನೆಟ್ ಆಗಿದೆ.
ಹ್ಮ್
ನಮ್ದು ಫೌಂಡೇಶನ್ ಅಂತ ಇನ್ನೊಂದು ಆರ್ಗನೈಸೇಷನ್ ಇದೆ.
ಹ್ಮ್
ಅಲ್ಲಿ ಏನ್ ಮಾಡ್ತಾರೆ, ನೀವು ಸಾವಯವ ಕೃಷಿನ ಹೆಂಗ್ ಮಾಡ್ಬೇಕು, ಪ್ರಾಫಿಟೇಬಲ್ ಅಲ್ಲಿ ಹೆಂಗ್ ಮಾಡ್ಬೇಕು, ಸಾವಯವ ಕೃಷಿ ಪ್ರಾಕ್ಟೀಸಸ್ ಹೆಂಗ್ ಮಾಡ್ಬೇಕು ಒಂದು ಹೇಳ್ಕೊಡೋದಾದ್ರೆ, ಇನ್ನೊಂದು ನೀವು ಸಾವಯವ ಮಾಡಿ ಅದನ್ನ ನಮ್ಗೆ ಸೇಲ್ ಮಾಡ್ಬೇಕು ಅಂತಂದ್ರೆ ಏನೇನೆಲ್ಲ ಇರ್ಬೇಕು, ನಮ್ದು ರಿಕ್ವೈರ್ಮೆಂಟ್ ಏನಿದೆ ಅನ್ನೋದು ಕೂಡ ಅಲ್ಲೇ ಹೇಳ್ತಾರೆ. ಎವ್ರಿ ವೀಕು ನಮ್ದು ಇಲ್ಲೂ ಟ್ರೈನಿಂಗ್ ತಗೊಳ್ತಾರೆ, ಪ್ಲಸ್ ಬೇರೆ ಬೇರೆ ಎಫ್ ಪಿ ಓಸ್ ಜೊತೆಗೆ ಇದ್ ಮಾಡಿ ಅಲ್ಲೇ ಹೋಗಿ ಟ್ರೈನಿಂಗ್ ಕೂಡ ಮಾಡ್ತಾರೆ.
ಇದು ಜಾಗದ ಅಡ್ರೆಸ್ ಏನಿದು?
ಸೊ ಇದು Mandya organic S I Kodihalli ಅಂತ ಹೇಳ್ಬಿಟ್ಟು ಕೆರ್ಗೋಡ್ ಹೋಗೋ ರೋಡಲ್ಲಿ ಬರತ್ತೆ ಇದು.
ಹ್ಮ್ ಇಲ್ಲಿ ಪ್ರತಿ ವಾರ ಇರುತ್ತೆ?
ಪ್ರತಿ ವಾರ ಇರತ್ತೆ.
ಯಾವ ವಾರ ಇರುತ್ತೆ ಮೇಡಮ್?
ಸೊ ಸ್ಯಾಟರ್ಡೇಸ್ ಇರತ್ತೆ ಸರ್, ಇಲ್ಲೇ ಸ್ಯಾಟರ್ಡೇಸ್ ಇರತ್ತೆ.
ಸ್ಯಾಟರ್ಡೇಸ್ ಇರುತ್ತೆ. ಅವನು ನೋಂದಣಿ ಮಾಡ್ಕೊಂಡು ಬರ್ಬೇಕಾ ಅಥವಾ ನೇರವಾಗಿ ಬಂದರೂ ನಡೆಯುತ್ತಾ? ಹೇಗೆ ಬರೋದು ಇಲ್ಲಿಗೆ ಅವನು?
ಒಂದ್ ಸರ್, ಅವ್ರ ಮುಂಚೆನೆ ನಮ್ದು ಫೌಂಡೇಶನ್ ಒಂದ್ ಟೀಮ್ ಇದೆ.
ರೈತರು ಹೇಗೆ ಬರೋದು ಅಂತ?
ಆ ಫೌಂಡೇಶನ್ ಟೀಮ್ ಥ್ರೂ ಅವರು ಕೋಆರ್ಡಿನೇಟ್ ಮಾಡ್ಕೊಂಡಿರ್ತಾರೆ, ಎಷ್ಟು ಜನ ಬರ್ತಾರೆ, ಯಾರ್ಯಾರು ಇಂಟ್ರೆಸ್ಟ್ ಇದ್ದಾರೆ ಅಂತ.
ಹ್ಮ್
ನೋಂದಣಿನೇ ಆಗಿರತ್ತೆ. ಅವರು ಫೌಂಡೇಶನ್ ಟೀಮ್ ಜೊತೆಗೆ ಮಾಡ್ಕೊಂಡು ಬರ್ತಾರೆ.
ಓಕೆ, ಹಂಗಾರೆ ಪ್ರತಿ ವಾರ ಅದು ಉಚಿತ ಇದೆಯಾ?
ಹಾ, ಇಲ್ಲಿ ಟ್ರೈನಿಂಗ್ ಏನಾಗುತ್ತೆ ಅದು ಫ್ರೀ ಇರತ್ತೆ, ರೈತರಿಗೆ ಫ್ರೀ ಇರತ್ತೆ, ಫ್ರೀ ಇರುತ್ತೆ.
ಹ್ಮ್ ರೈತರಿಗೆ ಫ್ರೀ ಇರುತ್ತೆ. ಸುಮಾರು ಪ್ರಶ್ನೆಗಳು ನಿಮ್ ನಿಮ್ಮ ಕಡೆಯಿಂದ ಇತ್ತು ಅಂತ ಅನ್ಕೊಂಡಿದ್ದೀನಿ ಗೆಳೆಯರೇ.
ಇದನ್ನ ಎಲ್ಲ ಇಷ್ಟನ್ನ ಒಂದೇ ಎಪಿಸೋಡಲ್ಲಿ ತಿಳ್ಸೋಕ್ಕಾಗೋದಿಲ್ಲ ಅನ್ನೋ ಉದ್ದೇಶಕ್ಕೆ ನೀವು ನೇರವಾಗಿ ಇಲ್ಲಿ ಬರೋದು ಒಳ್ಳೇದು. ನಾನು ಇನ್ನೂ ಡೀಟೇಲ್ ತಿಳಿಸ್ತಾ ಹೋಗ್ತೀನಿ. ಮೇಡಮ್ ಅವ್ರಿಗೆ ಏನು ತೋರಿಸ್ತೀರಿ ನೀವು ನಮಗೆ?
ಸೊ ಇವಾಗ ನಾವು ಹೆಂಗೆ ಈಗ ಬೇಸಿಕ್ ಪ್ರಾಸೆಸ್, ಈಗ ಬಲ್ಕಲ್ಲಿ ರೈತರು ನಮಗೆ ಮಟೀರಿಯಲ್ ಕೊಡ್ತಾರೆ ಅಥವಾ ಟ್ರೇಡರ್ ಇಂದ ನಾವು ಮಟೀರಿಯಲ್ ತಗೋತೀವಿ, ಅದನ್ನ ನಾವು ಹೆಂಗೆ ರೀಟೇಲ್ ಪ್ಯಾಕ್ ಆಗಿ ಕನ್ವರ್ಟ್ ಮಾಡ್ತೀವಿ ಅನ್ನೋದನ್ನ ತೋರಿಸ್ತಾ ಹೋಗ್ತೀವಿ.
ಹ್ಞೂ ಬನ್ನಿ.
ಸೊ ಇವಾಗ ಇದು ರಿಸೀವಿಂಗ್, ಇಲ್ಲಿ ಮಟೀರಿಯಲ್ ಬರುತ್ತೆ ನಮಗೆ.
ಓಕೆ.
ಸೊ ಬಲ್ಕಲ್ಲಿ ಮೆಟೀರಿಯಲ್ ಬರುತ್ತೆ, ರಿಸೀವ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಕ್ಲೀನಿಂಗ್ ಟೇಬಲ್ಲು ನಮ್ದು, ಚೆಕಿಂಗ್ ಟೇ ಅದು ಅಲ್ಲಿ ಕ್ವಾಲಿಟಿ ಚೆಕ್ ಮಾಡ್ತೀವಿ.
ಇದು ಓಕೆ.
ಕ್ವಾಲಿಟಿ ಕ್ವಾಲಿಟಿ ಅಂತ ಹೇಳಿದ್ರೆ ಇವಾಗ ಈ ತರ ಬ್ಯಾಗ್ಸ್ ಅಲ್ಲಿ ಬರುತ್ತೆ ಮಟೀರಿಯಲ್ಲು.
ಕ್ವಾಲಿಟಿ ಅಲ್ಲಿ ಚೆಕ್ ಆಗುತ್ತೆ. ಹಾಂ
ಈ ತರ ಬ್ಯಾಗ್ಸ್ ಅಲ್ಲಿ ಬಂತು ಅಂತ ಹೇಳಿದ್ರೆ ನಮ್ದು ಇಂಟರ್ನಲ್ ಒಂದು ಪ್ರಾಸೆಸ್ ಇರತ್ತೆ, sampling process, root of N plus one ಅಂತ ಹೇಳ್ಬಿಟ್ಟು.
ಹ್ಞೂ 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 ಹ್ಞೂ
ಸೊ ಅಂದ್ರೆ ಈಗ ನೂರ್ ಬ್ಯಾಗ್ ಬೇಕು ಬಂತು ಅಂದ್ರೆ ಹತ್ತು ಬ್ಯಾಗ್ ನಾವು ತಗೊಂಡು ಅದ್ರದ್ದು ಫಿಸಿಕಲ್ ಚೆಕ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಫಿಸಿಕಲ್ ಚೆಕ್ಸ್ ಅಲ್ಲಿ ಇನ್ಫೆಸ್ಟೆಡ್ ಇದೆಯಾ ಅದು, ಅಥವಾ ಏನಾದ್ರೂ ಬೇರೆ ಎಕ್ಸ್ಟ್ರೇನಿಯಸ್ ಮ್ಯಾಟರ್ಸ್ ಇದೆಯಾ ಅದ್ರಲ್ಲಿ, ನಮ್ದು ಅದು ಗ್ರೇನ್ ಸೈಜ್ ಎಲ್ಲ ಕರೆಕ್ಟ್ ಆಗಿದೆಯಾ, ಈ ತರದ್ದು ಚೆಕ್ ಮಾಡ್ತೀವಿ. ಅದು ಒಂದ್ಸರಿ ಇದು ಕ್ವಾಲಿಟಿ ಇನ್ಸ್ಪೆಕ್ಷನ್ ಚೆಕ್ ಆಗಿ ಅಪ್ರೂವ್ ಆಯ್ತು ಅಂತ ಹೇಳಿದ್ರೆ ಅದು ಸ್ಟೋರೇಜ್ ಯೂನಿಟಿಗೆ ಹೋಗುತ್ತೆ.
ಸ್ಟೋರೇಜ್. ಹ್ಞೂ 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 ಓಕೆ. ಇದೆಲ್ಲ ಕಂಪ್ಲೀಟ್ ಈಗ ನಾವು ನೋಡ್ತಾ ಇರೋದು ರೈತರಿಂದ ಆರ್ಗ್ಯಾನಿಕ್ ಆಗಿ ಬಂದಿರುವಂಥದ್ದನ್ನೇ.
ಸರ್ ಅದೇ Organic mandya ಎಪ್ಪತ್ತು ಪರ್ಸೆಂಟ್ ರೈತರಿಂದ ತಗೊಳುತ್ತೆ, ಮೂವತ್ತು ಪರ್ಸೆಂಟು ಟ್ರೇಡರ್ ಇಂದನೂ ಡಿಪೆಂಡ್ ಆಗಿದ್ದೀವಿ.
ಹ್ಞೂ ಓಕೆ.
ಎಪ್ಪತ್ತು percent all over Karnataka, other than ಕರ್ನಾಟಕನೂ ಇದ್ದಾರೆ farmers and F P O groups. ಇಲ್ಲಿ ಮಂಡ್ಯದಲ್ಲಿ ನಾವು ಜಾಗ್ರಿ, ಸಿನ್ಸ್ ಮಂಡ್ಯ ಜಾಗ್ರಿಗೆ ಫೇಮಸ್ ಇರೋದ್ರಿಂದ ಜಾಗ್ರಿ ಮಂಡ್ಯ ಫಾರ್ಮರ್ಸ್ ಇಂದ ಬಿಟ್ಟು ಬೇರೆ ಎಲ್ಲೂ ತಗೊಳ್ಳಲ್ಲ. ರಾಗಿ ಆಗಿರ್ಬೋದು, ರಾಜ್ಮುಡಿ ರೈಸ್ಗಳಾಗಿರ್ಬೋದು, ಲೋಕಲ್ ಏನೇನ್ ಬೆಳೀತಾರೆ ಅದೆಲ್ಲ ಲೋಕಲ್ ಇಂಡಿವಿಜುವಲ್ ಫಾರ್ಮರ್ಸ್ ಇಂದಾನೇ ತಗೊಳ್ತೀವಿ. ಮಿಲೆಟ್ಸ್, ಇದು ಗ್ರೌಂಡ್ ನಟ್ಟು ಇದೆಲ್ಲ. ಸೊ ಇನ್ನ ನಾರ್ತ್ ಇಂಡಿಯನ್ ಸ್ಪೈಸಸ್ ಏನ್ ಬರುತ್ತೆ ಅದು ನಾರ್ತ್ ಅಲ್ಲಿ ಎಫ್ ಪಿ ಓಸ್ ಇದೆ, ಟ್ರೇಡರ್ಸ್ ಇದೆ, ಅವ್ರ ಜೊತೆ ಟೈಅಪ್ಸ್ ಆಗಿದ್ದೀವಿ.
ಈಗ ನೋಡ್ತಾ ಇರೋರು ಯಾರಾದರೂ ರೈತರು ನಿಮಗೆ ಆ ಥರದ್ದು ಬಂದ್ರೆ ಅವಕಾಶಗಳಿದೆಯಾ, ಕೊಡ್ಬೋದಾ ನಿಮಗೆ?
ಡೆಫಿನೆಟ್ ಆಗಿ ಸರ್. ಅವ್ರು ಫಸ್ಟ್ ಏನ್ ಮಾಡ್ಬೇಕಂತ ಹೇಳಿದ್ರೆ, ಇನ್ ಕೇಸ್ ಅವ್ರು ಆರ್ಗ್ಯಾನಿಕ್ ಪ್ರಾಕ್ಟೀಸಸ್ ಆಲ್ರೆಡಿ ಮಾಡ್ತಿದ್ದಾರೆ, ಸ್ಕೋಪ್ ಸರ್ಟಿಫಿಕೇಟ್ಸ್ ಇದೆ, ಅದೇ ಆರ್ಗ್ಯಾನಿಕ್ ಸರ್ಟಿಫಿಕೇಟ್ ಇದೆ ಅಂತ ಹೇಳಿದ್ರೆ ನಮ್ದು support at organic Mandya dot com ಅಂತ ಮೇಲ್ ಇದೆ. ಆ ಮೇಲಿಗೆ ಅವ್ರು ಎನ್ಕ್ವೈರಿ ಹಾಕ್ಬೋದು. They are interested, ಯಾವ್ದು ಪ್ರಾಡಕ್ಟ್ ಇದೆ, ಅವ್ರು ಸೇಲ್ ಮಾಡಕ್ ಇಂಟ್ರೆಸ್ಟ್ ಇದ್ದಾರಾ, ಬಲ್ಕಲ್ಲಿ ಸೇಲ್ ಮಾಡಕ್ ಇಂಟ್ರೆಸ್ಟ್ ಇದ್ದಾರಾ, ಅಥವಾ ತಗೊಳ್ಬೇಕು ನಮ್ ಕಡೆಯಿಂದ ಅಂದ್ರೂ ಅಲ್ಲಿ ಎನ್ಕ್ವೈರಿ ಬರಿಬೋದು. ಹಂಗಿದ್ದಾಗ ನಾವು ನೆಕ್ಸ್ಟು ನಮ್ದೇ setup process, scope certificate verify ಮಾಡ್ತೀವಿ, ಟೆಸ್ಟ್ ರಿಪೋರ್ಟ್ ವೆರಿಫೈ ಮಾಡ್ತೀವಿ, ಸ್ಯಾಂಪಲ್ ವೆರಿಫೈ ಮಾಡ್ತೀವಿ. ಅದಾದ್ಮೇಲೆ ನಾವು ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗ್ತೀವಿ.
ಓಕೆ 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 ಓಹೋ.
ಸೊ ಇದೆಲ್ಲ ಬಲ್ಕ್ ಸ್ಟೋರೇಜು ಇಲ್ಲಿ ನೋಡ್ತಾ ಇರ್ಬೋದು. ನಾನು ಆವಾಗ್ಲೇ ಈ ತರ ಬರುತ್ತೆ ನಮಗೆ.
ಬಲ್ಕ್ ಬಲ್ಕ್ ಸ್ಟೋರೇಜ್. ಹ್ಞೂ
ನಾನು ಆವಾಗ್ಲೇ ಹೇಳ್ದಂಗೆ ಸರ್ಟಿಫೈಡ್ ಮಟೀರಿಯಲ್ಲು ಸರ್ಟಿಫೈಡ್ ಮಟೀರಿಯಲ್ ಅಂತ ಮಾರ್ಕ್ ಮಾಡಿ ಹಾಕ್ತೀವಿ.
ಹ್ಞೂ ಹ್ಞೂ
ಸರ್ಟಿಫೈಡ್ ಇಲ್ಲದೆ ಇರೋ ಮಟೀರಿಯಲ್ನ ಈಗ ಸೆಪ್ರೇಟ್ ಆಗಿ ಸ್ಟೋರ್ ಮಾಡ್ತೀವಿ, ನಾನ್ ಸರ್ಟಿಫೈಡ್ ಮಟೀರಿಯಲ್ ಅಂತ ಅಂದ್ಬಿಟ್ಟು.
ಹಾಂ ಹಾಂ ಹಾಂ
ಸೊ ಇದು ನಾನ್ ಸರ್ಟಿಫೈಡ್.
ಹಾಂ ನಾನ್ ಸರ್ಟಿಫೈಡು ಬಟ್ ಆರ್ಗ್ಯಾನಿಕ್ಕೇ.
ನಾವು Pesticide free certificate ಮಾತ್ರ ಇರೋದಿಲ್ಲ.
Pesticide free. ಹಾಂ ಹಾಂ
ಸೊ ಅದಕ್ಕೆ ನಾನು ಇಲ್ಲಿ ಕನ್ವೆನ್ಷನಲ್ ಅಂತ ಹೇಳೋದಿಲ್ಲ.
ಹಾಂ
ಸರ್ಟಿಫಿಕೇಟ್ ಇಲ್ಲದೆ ಇರೋದಕ್ಕೆ ನಾನ್ ಸರ್ಟಿಫೈಡ್ ಅಂತ ಹೇಳ್ತೀನಿ. ಪೆಸ್ಟಿಸೈಡ್ ಫ್ರೀನೇ ಇರತ್ತೆ, ಬಟ್ ಸರ್ಟಿಫಿಕೇಟ್ ಇರಲ್ಲ ಅಷ್ಟೇ.
ಹ್ಞೂ ಹ್ಞೂ
ಸೊ ನಾವು ಆ ಯಾವತ್ತೂ ಸ್ಟೋರೇಜ್ ಅಲ್ಲಿ ಎರಡನ್ನೂ ಕಂಬೈನ್ ಮಾಡೋದಿಲ್ಲ, ಎರಡು ಸೆಪ್ರೇಟ್ ಆಗೇ ಇರುತ್ತೆ.
ಹ್ಞೂ ಓಕೆ
ನಮ್ದು ಪ್ಯಾಕಿಂಗ್ ಅಲ್ಲಿ ನೋಡ್ಬೋದು, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ರವೆಗಳು, ಇದೆಲ್ಲ ನಾವು ಪ್ಯಾಕಿಂಗ್ ಮಾಡುವಾಗ ಡೈರೆಕ್ಟು ತಂದು ಪ್ಯಾಕ್ ಮಾಡೋದಿಲ್ಲ. ಗೋಧಿನ ತಗೊಳ್ತೀವಿ, ಇಲ್ಲಿ ಕನ್ವರ್ಷನ್ ಮಾಡ್ತೀವಿ. ಅಂದ್ರೆ ಕನ್ವರ್ಷನ್ ಅಂದ್ರೆ ಗ್ರೈಂಡಿಂಗ್ ಎಲ್ಲ ಇಲ್ಲೇ ಆಗುತ್ತೆ, ರಾಗಿ ಹಿಟ್ಟಾಗಿರ್ಬೋದು ಇಲ್ಲೇ ಆಗುತ್ತೆ. ಸೊ ಇಲ್ಲಿ ಗ್ರೈಂಡಿಂಗ್ ಮಾಡ್ ಅಂದ್ರೆ ನಮ್ದೇ ಇಂಟರ್ನಲ್ ಗ್ರಾನ್ಯುಲೇಷನ್ ಸೆಟ್ ಮಾಡಿರ್ತೀವಿ. ಅಂದ್ರೆ ಫ್ಲೋರ್ ಅಂತ ಬಂದ್ಮೇಲೆ ಡಿಫ್ರೆಂಟ್ ಸೆಟ್ ಆಫ್ ಗ್ರಾನ್ಯುಲೇಷನ್ ಬರಬೇಕು. ಯಾವ ಅಂದ್ರೆ ಅದು ಕೋರ್ಸ್ ಇರ್ಬೇಕಾ, ಫೈನ್ ಇರ್ಬೇಕಾ. ಈಗ ನಮ್ಗೆ ಮುದ್ದೆಗೆ ತುಂಬಾ ಫೈನ್ ಆಗ್ಬಿಟ್ರೆ ಗಂಟು ಗಂಟು ಬರತ್ ಬರುತ್ತೆ. ಅದಕ್ಕೆ ಸ್ಟ್ಯಾಂಡರ್ಡೈಸ್ ಮಾಡ್ಬೇಕಾಗತ್ತೆ ಪ್ರಾಸೆಸ್ನ. ಇಂಟರ್ನಲ್ ಸ್ಟ್ಯಾಂಡರ್ಡೈಸ್ ಮಾಡಿ ಇಲ್ಲೇ ಗ್ರೈಂಡ್ ಮಾಡಿ ಫ್ರೆಶ್ ಆಗಿ ಗ್ರೈಂಡ್ ಮಾಡ್ತೀವಿ, ಫ್ರೆಶ್ ಆಗಿ ಪ್ಯಾಕ್ ಮಾಡ್ತೀವಿ, ಕಳ್ಸ್ಕೊಡ್ತೀವಿ. ಸೊ ನಾವು ಫ್ಲೋರ್ನ ತಂದು ಅದನ್ನ ಸ್ಟೋರ್ ಮಾಡಿಕೊಂಡು ಪ್ಯಾಕ್ ಮಾಡೋದ್ರಿಂದ ಅದರಲ್ಲಿ ಬೇಗ ಇನ್ಫೆಸ್ಟೇಷನ್ ಇರುತ್ತೆ ಅಂತ ಹೇಳಿ ನಾವು ರಾಗಿನ ರಾಗಿ ತರ ಪರ್ಚೇಸ್ ಮಾಡ್ಕೊಂಡು ಮಿಲೆಟ್ಸ್ ಫ್ಲೋರ್ಸ್ ಎಲ್ಲ ಮಿಲೆಟ್ನ ಪರ್ಚೇಸ್ ಮಾಡ್ತೀವಿ. ಯಾವಾಗ ನಮ್ದು ಇಂಡೆ ಆರ್ಡರ್ ಬರುತ್ತೆ, ಆರ್ಡರ್ ಬೇಸಿಸ್ ಮೇಲೆ ಗ್ರೈಂಡ್ ಮಾಡ್ತೀವಿ, ಕಳ್ಸ್ಕೊಡ್ತೀವಿ ಸರ್.
ಓಕೆ ಹಾಂ ಹಾಂ ಓಕೆ.
ನಮ್ದು ಗ್ರ ಅಲ್ಲಿ ನೀವು ಜರಡಿ ಮಾಡ್ತೀವಿ ಸರ್ ಇದರಲ್ಲಿ.
ಅಂದರೆ ಏನಾಗುತ್ತಿದೆ ಇದರಲ್ಲಿ? ಜಲ್ಡಿ ಮಾಡ್ತೀರಿ. ಒಂದು ನೂರ ಐವತ್ತು ಕೆ ಜಿ ಕೆಪಾಸಿಟಿ ಇರುವಂಥದ್ದು.
ಹಾ, ಈಗ ಇದು ಕೆಪಾಸಿಟಿ ಇರೋದು ಇದು.
ಇಲ್ಲಿ ಜಲ್ಡಿ ಹಾಕಿದರೆ ಕೆಳಗಡೆ ಏನು ಬರ್ತದೆ?
ಇವಾಗ ಇಲ್ಲಿ ಜರಡಿ ಮಾಡಿದ್ರೆ ಇದು ಈ ಇದು ಮೆಶ್ ಸೈಜ್ ಹೇಳ್ತೀವಲ್ಲ ಸರ್, ಇದು ಇದು ಮೆಶ್ ಬಂದ್ಬಿಟ್ಟು ನಮ್ಗೆ ಒಂದೊಂದು ಫ್ಲೋರಿಗೂ ಒಂದೊಂದು ಬೇರೆ ಸೈಜ್ ಮೆಶಸ್.
ಹಾಂ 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 ಹ್ಞೂ ಹ್ಞೂ
ಈಗ ಆಟ ಆದ್ರೆ ದೊಡ್ಡ ಮೆಶ್ ಹಾಕ್ತೀನಿ, ಬೇಸನ್ ಆದ್ರೆ ಸಣ್ಣ ಮೆಸ್ ಮೆಶು, ರಾಗಿ ಹಿಟ್ಟಾದ್ರೆ ಅದ್ರಲ್ಲಿ ಎರಡು ತರ ಇದೆ, ಒಂದು ಸ್ವಲ್ಪ ಇದು ಕೋರ್ಸ್ ಇರೋದು ತರ.
ಹ್ಞೂ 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 ಹ್ಞೂ
ಬೇಸ್ಡ್ ಆನ್ ಪ್ರಾಡಕ್ಟ್ಸ್ ಇದು ಮೆಶಸ್ ಚೇಂಜ್ ಆಗತ್ತೆ.
ಹ್ಞೂ
ಸೊ ಇಲ್ಲಿ ಏನಾಗುತ್ತೆ, ದಪ್ಪ ಈಗ ರವೆ ರವೆ ಉಳ್ಕೊತ್ತು ಅನ್ನೋದೆಲ್ಲ ಇಲ್ಲಿ ಮೇಲೆ ಉಳಿಯತ್ತೆ.
ಓಕೆ
ಬೇ ಈಗ ಕ್ಲೀನ್ ಆಗಿರೋ ಮಟೀರಿಯಲ್ ಇಲ್ಲಿ ಬರುತ್ತೆ.
ಓಕೆ ಓಕೆ ಹಾಂ, ಫಿಲ್ಟರ್ ಆಗುತ್ತೆ.
ಹಾ
ಹಾಂ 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 ಓಕೆ, ಇದು ಎಲ್ಲ ಹಿಟ್ ಮಾಡುತ್ತೆ.
ಹೌದು, ಇದು ಎರಡು ಮಷೀನು.
ಓಕೆ ಹಾಂ
ಇದು ಸ್ಟೋನ್ ಗ್ರ ಇದೆ, ಹ್ಯಾಂಡ್ ಪೌಂಡೆಡ್ ಅಂತ ನೀವು ನೋಡಿರ್ಬೋದು.
ಹಾಂ
ಹ್ಯಾಂಡ್ ಪೌಂಡಿಂಗ್ ಮಷೀನ್ಸ್ ಎಲ್ಲ ಬರುತ್ತಲ್ಲ, ಸ್ಟೋನ್ ಗ್ರೌಂಡಿಂಗ್ ಚಕ್ಕಿ ಆಟ ಬರುತ್ತಲ್ಲ, ಇದು ಚಕ್ಕಿ ಮಷೀನು, ಇದು ರೆಗ್ಯುಲರ್ ಮಷೀನು.
ಹಾಂ ಹ್ಞೂ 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 ಹ್ಞೂ
ಸೊ ಅದು ರೆಗ್ಯುಲರ್ ಫ್ಲೋರ್ಸ್ ಆಗುತ್ತೆ, ಇದು ಚಕ್ಕಿ ಆಟಾಗೆ ಮಾತ್ರ ಯೂಸ್ ಆಗುತ್ತೆ.
ಓಕೆ, ಸೊ ಎಲ್ಲ ಹಿಟ್ಟು ನಿಮ್ಮ ಕಾಳಿಂದ ಹಿಟ್ಟಾಗುತ್ತೆ, ಇಲ್ಲಿಂದ ನಿಮಗೆ ಕಸ್ಟಮರಿಗೆ ಹೋಗುತ್ತೆ.
ಸೊ ಇದಾದ್ಮೇಲೆ ಜರಡಿ ಆದ್ಮೇಲೆ ಸೊ ನಾವು ಒಂದಿನ ರೆಸ್ಟ್ ಪೀರಿಯಡ್ ಅಂತ ಕೊಡ್ಬೇಕು ಯಾವುದೇ ಆಟಾಗೆ.
ಹಾಂ,
ಇಲ್ಲ ಅಂತ ಹೇಳಿದ್ರೆ ಅದು ಗಂಟು ಬರೋ ಚಾನ್ಸಸ್, ಬಿಸಿ ಇರತ್ತಲ್ವ ಗ್ರೈಂಡ್ ಆಗಿ, ಅದು ಹಾಗೆ ಇಮ್ಮಿಡಿಯೇಟ್ ಆಗಿ ಪ್ಯಾಕ್ ಮಾಡಿಬಿಟ್ರೆ ನನಗೆ ಬೇಗ ಅದು ಮುದ್ದೆ ಆಗ್ಬಿಟ್ಟು ಇನ್ಫೆಸ್ಟೇಷನ್ ಶುರುವಾಗತ್ತೆ.
ಹೌದಾ? ಹಾಂ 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 ಹಾಂ
ಸೊ ಒಂದಿನ ರೆಸ್ಟಿಂಗ್ ಪೀರಿಯಡ್ ತಗೊಂಡು next at least four hours minimum four hours resting ಇಟ್ಟು ಆಮೇಲೆ ನಾವು ಅದನ್ನ ಜರಡಿ ಮಾಡಿ ಪ್ಯಾಕ್ ಮಾಡ್ತೀವಿ.
ಓಕೆ, ಎಷ್ಟು ತಿಂಗಳು ಯೂಸ್ ಮಾಡ್ಬೋದು ಮೇಡಮ್ ಇದು?
ಸರ್ ಈಗ ಒಂದೊಂದು ಒಂದೊಂದು ಫ್ಲೋರಿಗೂ ಒಂದೊಂದು ಶೆಲ್ಫ್ ಲೈಫ್ ಕೊಡ್ತೀವಿ. ಈಗ ನೀವು ರಾಗಿ ಹಿಟ್ಟು ಎಲ್ಲ ನೋಡಿದ್ರೆ ಒಂದು ನಾಲ್ಕು ತಿಂಗಳು ಕೊಡ್ತೀವಿ. ಈ ಬೇಸನ್ ಎಲ್ಲ ಆದ್ರೆ ಆರು ತಿಂಗಳು ಬರುತ್ತೆ. ಆಟ ಎಲ್ಲ ಬಂದ್ರೆ ತ್ರೀ ಮಂತ್ಸ್ ಇರುತ್ತೆ ಸರ್.
ಓಕೆ, ಹ್ಞೂ ಹ್ಞೂ. ಸೊ ಇದು ಎಲ್ಲ ಇಲ್ಲಿ ಹಿಟ್ಟಾದ್ಮೇಲೆ ಇಲ್ಲಿಗೆ ಬರುವಂಥದ್ದಾ ಇದು?
ಸೊ ಇಲ್ಲಿಗೆ ಬಂದ ಮೇಲೆ ಇಲ್ಲಿ ಪ್ಯಾಕಿಂಗ್ ಸ್ಟಾರ್ಟ್ ಆಗುತ್ತೆ.
ಹಾಂ, ಪ್ಯಾಕಿಂಗ್.
ಹಾ
ಓಕೆ, ಹಾಂ. ಸೊ ಪ್ರತಿದು ಇಲ್ಲಿ ಪ್ಯಾಕ್ ಮಾಡಲಾಗತ್ತೆ.
ಹೌದು, ಇವಾಗ ನೋಡ್ತಾ ಇರ್ಬೋದು ಕ್ಯಾಶ್ ಗೋಡಂಬಿ ಪ್ಯಾಕ್ ಆಗ್ತಾ ಇದೆ.
ಹಾಂ ಹಾಂ. ಈಗ ಗೋಡಂಬಿ ನೋಡ್ತಾ ಇದ್ದೀವಿ. ಹಾಂ
ಸೊ ಇದರಲ್ಲಿ ನೀವು ಇಲ್ಲಿ ನೋಡ್ಬೋದು, ನಾವು ಪ್ಯಾಕ್ ಮಾಡಿ ಈಗ ನಾನು ಆವಾಗಲೇ ಎಕ್ಸ್ಪ್ಲೇನ್ ಮಾಡ್ದಂಗೆ ಸರ್ಟಿಫೈಡ್ ಆರ್ಗ್ಯಾನಿಕ್ ಅಂತ ಹೇಳೋದಾದ್ರೆ ನಾನು ಈ ಮೂರು ಸರ್ಟಿಫಿಕೇಶನ್ ಲೋಗೋಸ್ನ ಕ್ಯಾರಿ ಮಾಡಬೇಕು.
ಹಾಂ ಹ್ಞೂ ಓಕೆ ಓಕೆ
ಹಂಗಿದ್ದಾಗ ಮಾತ್ರ ನಾನು ಸರ್ಟಿಫೈಡ್ ಆರ್ಗ್ಯಾನಿಕ್ ಅಂತ ಈ ಲೋಗೋ ಹಾಕೊಳ್ಬೇಕು ಅಂತಂದ್ರೆ ನಂಗೆ ಆ ಲೈಸೆನ್ಸ್ ಬೇಕು.
ಹಾಂ ಹಾಂ
ಸರ್ಟಿಫಿಕೇಟ್ ಅಂತ ಏನ್ ಹೇಳ್ದೆ ಆ ಸರ್ಟಿಫಿಕೇಟ್ ಬೇಕಾಗತ್ತೆ. ಆ ಸರ್ಟಿಫಿಕೇಟ್ ಇದ್ರೆ ಮಾತ್ರ ನಾನು ಈ ಲೋಗೋ ಹಾಕೊಳ್ಬೋದು. ಸೊ ಇದು ಈ ಟೂ ಹಂಡ್ರೆಡ್ ಗ್ರಾಮ್ ಪ್ಯಾಕೆಟ್ ಈ ತರ ಪ್ಯಾಕ್ ಆಗಿ ಸೀಲ್ ಆಗತ್ತೆ.
ಹ್ಞೂ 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 ಹ್ಞೂ
ಸೀಲ್ ಆದ್ಮೇಲೆ ಡಿಸ್ಪ್ಯಾಚ್ ಸೆಕ್ಷನ್ಗೆ ಹೋಗತ್ತೆ.
ಹ್ಞೂ ಹ್ಞೂ. ಇದು ಎಲ್ಲಿಂದ ಬಂದಿರೋದು ಮೇಡಮ್?
ಸೊ ಇದು ಇದರಿಂದ ಬಂದಿರೋದು ಸರ್, ಸಿರ್ಸಿಯಿಂದ.
ಸಿರ್ಸಿ.
ಹ್ಮ್ ಸೊ ಎರಡು ವೆಂಡರ್ಸ್ ಇದ್ದಾರೆ ನಮ್ಗೆ.
ಓಕೆ, ಹಾಂ ಹಾಂ. ಸೊ ಸಿರ್ಸಿಯಿಂದ ಬಂದಿರತಕ್ಕಂಥವ್ರು ಗೋಡಂಬಿ ಮತ್ತೇನೇನು ಕೊಡ್ಬೋದು ಅವರು?
ಪೆಪ್ಪರ್ ಜಾಸ್ತಿ ಬರುತ್ತೆ, ಕಾರ್ಡಮಮ್ ಬೆಳೀತಾರೆ, ಆಮೇಲೆ ಚಕ್ಕೆ ಬೆಳೀತಾರೆ, ಆ ಇದು ಗೋಡಂಬಿ.
ಹಾಂ ಹಾಂ ಹಾಂ
ನಮ್ಗೆ ಇನ್ನೊಂದು ವೆಂಡರ್ ಮಂಗಳೂರಿಂದಾನು ಇದ್ದಾರೆ.
ಹಾಂ ಹ್ಞೂ
ಮಂಗಳೂರು ಅಗೇನ್ ಗೋಡಂಬಿಗೆ ಫೇಮಸ್.
ಹ್ಞೂ
ಸೊ ಮಂಗಳೂರಿಂದಾನು ಬರುತ್ತೆ.
ಹ್ಞೂ
ಸೊ ಅವರು ಅಲ್ಲಿಂದ ಸರ್ಟಿಫಿಕೇಟ್ ಇದೆ ಅವ್ರ ಹತ್ರ, ಆರ್ಗ್ಯಾನಿಕ್ ಪ್ರಾಕ್ಟೀಸಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸರ್ಟಿಫಿಕೇಟ್ ಇಲ್ಲ ಆದ್ರೂ ಆರ್ಗ್ಯಾನಿಕ್ ಪ್ರಾಕ್ಟೀಸಸ್ ಮಾಡ್ತಿದ್ದೀವಿ ಅಂತಂದ್ರೆ ನಾವು ಅಪ್ರೋಚ್ ಆಗ್ಬೋದು ಸರ್.
ಹ್ಞೂ ಹ್ಞೂ. ಈಗ ಒಂದು ಇದೊಂದು ಬರುತ್ತೆ, ನಾನು ಅಲ್ಲ ಆ ಪ್ರಶ್ನೆ ಅವಾಗಲೇ ಕೇಳ್ಬೇಕು ಅನ್ಕೊಂಡೆ.
ಹಾ
ಒಂದು ಸರ್ಟಿಫಿಕೇಟ್ ಇಲ್ಲ ಅಂದ್ರೂ ತಗೋತೀವಿ ಅಂತ ಹೇಳ್ತೀರಿ, ಸರ್ಟಿಫಿಕೇಟ್ ಒಂದ್ ಕಡೆ ಇರಬೇಕು ಅಂತ ಹೇಳ್ತೀರಿ, ಹೇಗೆ ಅದು ಅಂತ?
ಹಾ ಸರ್ ಅದೇ ಹೇಳಿದ್ನಲ್ಲ, ಈಗ ಫಾರ್ಮರ್ಸ್ ಆದ್ರೆ ನಾನು ಸರ್ಟಿಫಿಕೇಟ್ ಬದಲಿಗೆ ಸಿ ನಮ್ಮ ಹತ್ರ ಇನ್ನೂರ ಇಪ್ಪತ್ತು ಪ್ರಾಡಕ್ಟ್ ಇದೆ ಸರ್.
ಹ್ಮ್
ಇನ್ನೂರ ಇಪ್ಪತ್ತು ಪ್ರಾಡಕ್ಟ್ ಅಲ್ಲಿ ನೂರ ಅರವತ್ತು ನನಗೆ ಸರ್ಟಿಫಿಕೇಟ್ ಬೇಕೇ ಬೇಕು.
ಹ್ಮ್
ಇವಾಗ ನನ್ಗೆ ಮಖಾನ ಮಾಡ್ತೀನಿ, ಮಖಾನ ಯಾರು ಸರ್ಟಿಫಿಕೇಟ್ ಕೊಡ್ತಾರೆ?
ಹ್ಮ್
ಇದು ನ್ಯಾಚುರಲ್ ಆಗೇ ಬೆಳೆಯುತ್ತೆ, ನ್ಯಾಚುರಲ್ ಆಗೇ ಪ್ರಾಸೆಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆಲ್ಲ ನಾನು ಸರ್ಟಿಫಿಕೇಟ್ ನೋಡೋಕ್ಕಾಗೋದಿಲ್ಲ.
ಹ್ಮ್
ಅದನ್ನ ನನ್ನ ವ್ಯಾಲಿಡೇಷನಿಗೆ ನಾನು ಟೆಸ್ಟ್ ಮಾಡ್ಕೊಳ್ತೀನಿ.
ಹ್ಮ್
ಅದ್ರಲ್ಲಿ ಯಾವುದು ಕೆಮಿಕಲ್ ಇಲ್ಲ ಅಂತಂದ್ರೆ ನಾನು ಪ್ಯಾಕಿಂಗ್ ಮಾಡ್ಕೊಂಡು ಹೋಗ್ತೀನಿ.
ಹ್ಮ್
ಸೊ ಇನ್ನೊಂದು ಕೆ ಈಗ ಸರ್ಟಿಫಿಕೇಟ್ ಕೆಲವು ಫಾರ್ಮರ್ಸ್ ಆವಾಗಿಂದನೂ ಈ ಥರದ ಬೆಳೆಗಳನ್ನ ಕೆಲವೊಂದು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರ್ತಾರೆ, ಬಟ್ ಅವ್ರ ಸರ್ಟಿಫಿಕೇಟ್.
ಹೋಗಿರೋದಿಲ್ಲ ಅಂಥವ್ರನ್ನ ನಾವು just to encourage that farmers. So ನಾವು ಸರ್ಟಿಫಿಕೇಟ್ ಇಲ್ಲ ಅಂತಂದ್ರು ಕೆಲವೊಂದು ಪ್ರಾಡಕ್ಟ್ನ ತಗೊಂಡು ಪ್ಯಾ ಅದು ನ್ಯಾಚ್ ಸರ್ಟಿ ಆ ಲೋಗೋಸ್ನ ಹಾಕಲ್ಲ, ಬಟ್ ಆರ್ಗ್ಯಾನಿಕ್ ಪ್ರಾಡಕ್ಟ್ನ ಪ್ಯಾಕ್ ಮಾಡಿರ್ತೀವಿ.
ಬಟ್ ಗ್ರಾಹಕನಿಗೆ ಏನು ವ್ಯತ್ಯಾಸ ಏನಾಗೋದಿಲ್ಲ,
ಪ್ರಾಡಕ್ಟ್ ಅಲ್ಲಿ ವ್ಯತ್ಯಾಸ ಇರೋದಿಲ್ಲ ನನಗೆ, because as per APEDA ನಾನು ಸರ್ಟಿಫಿಕೇಟ್ ಇದ್ರೆ ಮಾತ್ರ ಲೋಗೋಸ್ನ ಹಾಕೊಂಡು ಸೇಲ್ ಮಾಡಬೇಕು ಅಂತ ಇರೋದ್ರಿಂದ ನಾನು ಮಿಸ್ಲೀಡ್ ಮಾಡೋದಿಲ್ಲ.
ಇರೋದಿಲ್ಲ. ಹ್ಮ್
ಅದು ಫಾರ್ಮರ್ ಇಂದ ಸರ್ಟಿಫಿಕೇಟ್ ಸಮೇತ ಬಂದಿದ್ರೆ ಮಾತ್ರ ನಾನು ಲೋಗೋ ಹಾಕೊಂಡು ಮಾರ್ತೀನಿ, ಇಲ್ಲ ಅಂದ್ರೆ ನಾರ್ಮಲ್ ಆಗಿ ಮಾರ್ತೀನಿ. Even though if it is organic ಆಗಿದ್ರು ಕೂಡ ನಾನು ವಿತೌಟ್ ಲೋಗೋನೇ ಮಾರ್ತೀನಿ.
ಹ್ಮ್ ಅದು
ಬಟ್ ಅದಕ್ಕೆಲ್ಲ ಟೆಸ್ಟ್ ರಿಪೋರ್ಟ್ಸ್ ಇರತ್ತೆ ನಮ್ಮ ಹತ್ರ.
ರೇಟಲ್ಲಿ ಏನಾದರೂ ವ್ಯತ್ಯಾಸ ಆಗ
ರೇಟಲ್ಲಿ ತುಂಬಾ ಡಿಫ್ರೆನ್ಸ್ ಏನಿರೋದಿಲ್ಲ ಸರ್, ಯಾಕಂದ್ರೆ ಆರ್ಗ್ಯಾನಿಕ್ ಅಲ್ವಾ, ಸೊ ಅಂತ ಡಿಫ್ರೆನ್ಸ್ ಏನಿರೋದಿಲ್ಲ.
ಹ್ಮ್ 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 ಓಕೆ ಮೇಡಮ್ ಅವರೇ ನಮಸ್ತೆ, ತಮ್ಮ ಹೆಸರು?
ಹ್ಞೂ ಹೇಳಿ ಸರ್. ನಮ್ ನಮಸ್ತೆ ಮೇಡಮ್. ಮೈನಾವತಿ.
ಮೈನಾವತಿ ಅಮ್ಮ.
ಹಾಂ ಸರಿ ಸರ್.
ನೀವು ಮಾಸ್ಕ್ ತೆಗಿಬೋದಾ ಪರ್ಮಿಷನ್ ಇದ್ರೆ?
ಖಂಡಿ ಖಂಡಿತ ನಿಮ್ಮ ಕಂಡೀಷನ್ ಇದ್ದರೆ ತೆಗಿಬೋದು ಸರ್.
ಓಕೆ. ಹಾ, ಇರ್ಲಮ್ಮ. ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಮ್ಮ?
ಒಂದು ಎರಡೂವರೆ ವರ್ಷದಿಂದ ಸರ್.
ಎರಡೂವರೆ ವರ್ಷದಿಂದ.
ಖಂಡಿತ ಸರ್.
ಮೊದಲು ಏನ್ ಮಾಡ್ತಿದ್ರಿ ನೀವು?
ಮನೆ ಹಳ್ಳೀಲಿ ಗದ್ದೆ ಕೆಲಸ ಮಾಡ್ತಿದ್ದೆ ಸರ್.
ಗದ್ದೆ ಕೆಲಸ ಮಾಡ್ತಿದ್ರಿ.
ಹಾಂ ಹೌದು ಸರ್.
ಇಲ್ಲಿ ಹೇಗೆ ಕೆಲಸ ಸಿಕ್ತು ನಿಮ್ಗೆ?
ಇಲ್ಲಿ ನಮ್ಮ ಮಧು ಸರು, ಮಂಡ್ಯದ ಆರ್ಗ್ಯಾನಿಕ್ ಅಂತ ನಮ್ಮ ಮಧು ಸರು ಇಲ್ಲಿ ಆಫೀಸ್ ಓಪನ್ ಮಾಡಿದ್ರು ಸರ್.
ಹ್ಮ್ ಹ್ಮ್
ಅದಕ್ಕೆ ಮುಂಚೆ ಗದ್ದೆ ಕೆಲಸನೇ ಕೂಲಿ ಕೆಲಸ ಮಾಡ್ತಿದ್ವು.
ಹ್ಮ್
ಇಲ್ಲಿ ಆಫೀಸ್ ಓಪನ್ ಮಾಡ್ಲಾಗಿ ಎಲ್ಲರೂ ಇಲ್ಲಿಗೆ ಬಂದು ಕೇಳ್ಕೊಂಡು ನಾವು ಬರ್ತೀವಿ ಸರ್, ಕೂಲಿ ಕೆಲಸದಲ್ಲಿ ನಮ್ಗೆ ಆದಾಯ ಇಲ್ಲ, ನಾವು ತುಂಬ ಪ್ರಾಬ್ಲಮ್ ಆಗಿದ್ದೀವಿ, ನಾವು ಇಲ್ಲಿಗೆ ಬಂದು ಸೇರ್ಕೋಬೇಕು ಅಂತ ಕೇಳ್ಕೊಂಡು ಸರ್. ಇದು ಆಫೀಸ್ ಓಪನ್ ಮಾಡಿದ್ಮೇಲೆ ನಮ್ಮನ್ನು ತಗೊಂಡ್ರು. ಇಲ್ಲಿಗೆ ತಗೊಂಡ್ಮೇಲೆ ಇಲ್ಲಿ ನಮಗೆ ತುಂಬಾನೇ ಅನುಕೂಲ ಆಯಿತು.
ಹ್ಮ್ ತವ್ರ ಮನೆ ಇದ್ದಂಗಾಯ್ತು.
ತವ್ರ ಮನೆ ಇದ್ದಂಗೆ ಆಯಿತು ಸರ್. ತುಂಬಾನೇ ತುಂಬಾನೇ ಅನುಕೂಲ ಸರ್.
ಹಾ
ಕೂಲಿ ಕೆಲಸ ಮಾಡ್ತಿದ್ದೆ, ಬೆಳಿಗ್ಗೆಯಿಂದ ಐದು ಗಂಟೆ ಗಂಟ ಮಾಡಿದ್ರು. ಸಾಯಂಕಾಲ ಹೋಗಿ ಅವ್ರನ್ನ ಕೆ ದುಡ್ಡು ಕೇಳಿದ್ರೆ ಇವತ್ತು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ನೀನು ಎಂಟು ದಿವಸ ಬಿಟ್ಟು ಕೊಡ್ತೀನಿ ಅಂತಿದ್ರು.
ಹ್ಮ್
ನಮ್ಗೆ ಯಾವ ಕಷ್ಟನೂ ಪರಿಹಾರ ಆಯ್ತಿರ್ಲಿಲ್ಲ.
ಹಾ
ಇಲ್ಲಿ ತಿ ಪ್ರತಿ ತಿಂಗಳು ನಮಗೆ ಐದನೇ ತಾರೀಕು ಅಮೌಂಟ್ ಬರ್ತದೆ ಸರ್. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಗಂಟ ನಮ್ಮ ತಾಯಿ ಮನೇಲಿ ಇದ್ದಷ್ಟು ಸಂತೋಷ. ಅಲ್ಲಿ ನಮ್ಮ ಮಧು ಸರ್ ಆಗಲಿ, ಶಾಲಿನಿ ಮೇಡಮ್ ಆಗಲಿ, ವರುಣ್ ಸರ್ ಆಗಲಿ, ಸಚಿನ್ ಸರ್ ಆಗಲಿ, ಅಭಿ ಸರ್ ಆಗಲಿ, ಯಾವ ಪ್ರಾಬ್ಲಮ್ಮು ಇಲ್ಲ. ನಮಗೆಲ್ಲ ಬುದ್ಧಿ ಹೇಳಿ ಒಳ್ಳೆ ಕೆಲಸ ಕೊಟ್ಟಿದ್ದಾರೆ ಸರ್. ನಮ್ಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಟೀ ಕೊಡ್ತಾರೆ, ಒಂದು ಗಂಟೆಗೆ ಬಿಸಿ ಊಟ ಕೊಡ್ತಾರೆ ಸರ್. ನಾವು ಮನೇಲಿ ಸರಿಯಾಗಿ ಮಾಡಿರೋದೇ ಇಲ್ಲ ಸರ್. ಅಂದ್ರೆ ಬರೋ ಅರ್ಜೆಂಟ್ಗೆ ನಾವು ಮನೇಲಿ ಮಾಡಿರೋದೇ ಇಲ್ಲ. ಈ ಆಫೀಸು ಅಂದ್ರೆ ನಮ್ಮ ತಾಯಿ ಮನೇಲಿ ಊಟ ಸಿಗ್ತದಲ್ಲ ಅನ್ನೋದಕ್ಕೋಸ್ಕರನೇ ಬರ್ತೀವಿ ಸರ್. ಒಳ್ಳೆ ಊಟ ಕೊಡ್ತಾರೆ, ನಾಲ್ಕು ಗಂಟೆಗೆ ಮತ್ತೆ ಟೀ ಕೊಡ್ತಾರೆ. ಎಲ್ರಿಗೂ ಒಳ್ಳೇದಾಗಿದೆ ಸರ್. ನಮ್ಗೆ ಇಲ್ಲಿ ಮಾಡಿರೋದ್ರಿಂದ ತುಂಬಾನೇ ಅನುಕೂಲ ಆಗಿದೆ ಸರ್. ನಮ್ಮ ಶಕ್ತಿ ಇರೋ ಗಂಟ ನೀವು ಆಫೀಸಲ್ಲಿ ಖಂಡಿತ ದುಡಿತೀವಿ. ಅಂದ್ರೆ ಅವ್ರು ನಮ್ ಕೆಲಸ ಕೊಡೋದ್ರಲ್ಲಾಗ್ಲಿ ಯಾವ ಸಮಸ್ಯೆ ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಅಕ್ಕನ ಥರ ಶಾಲಿನಿ ಮೇಡಮ್ ಒಳ್ಳೇದು ಹೇಳ್ಕೊಡ್ತಾರೆ. ನಮ್ಮ ಸಚಿನ್ ಸರ್ ಆಗಲಿ, ಅಭಿ ಸರ್ ಆಗಲಿ, ಅವ್ರ ಕೈ ಕೆಳಗಿರೋ ಕೆಲ್ಸದವರಾಗ್ಲಿ, ಯಾವ ಗಲಾಟೆನೂ ಇಲ್ಲ, ಯಾವ ಪ್ರಾಬ್ಲಮ್ ಇಲ್ಲ ಸರ್. ನಮ್ಮ ಶಕ್ತಿ ಇರೋ ಗಂಟ ನಾವು ಖಂಡಿತ ದುಡಿತೀವಿ ಸರ್. ಈ ಆಫೀಸ್ ಓಪನ್ ಮಾಡಿರೋದ್ರಿಂದ ನಮ್ಮ ಮಧು ಸರ್ಗೆ ವಂದನೆಗಳು ಸರ್. ಖಂಡಿತ.
Thank you sir.
ಖುಷಿಯಾಗಿದ್ದೀರಾ?
ಖುಷಿಯಾಗಿದ್ದೀವಿ.
ಓಕೆ, ಅಂದ್ರೆ ನೀವಿಲ್ಲಿ ಇದಾಗಿದ್ದಕ್ಕೆ ಸುತ್ತಮುತ್ತಲಿನ ಇಲ್ಲಿ ಗ್ರಾಮದಲ್ಲಿ ಇರ್ತ ಜನ ಅನುಕೂಲ ಆಗಿದೆ.
ನಮ್ ಹ್ಞೂ ಸರ್, ಖಂಡಿತ ನಮ್ಗೆ ಒಳ್ಳೇದಾಗಿದೆ. ನಾವು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋದ್ರೆ ಸಾಯಂಕಾಲ ನಾಲ್ಕು ಗಂಟೆ ಗಂಟೆ ಇನ್ನೂರು ರೂಪಾಯಿ ಕೊಡ್ತಿದ್ರು ಸರ್.
ಹ್ಮ್.
ಅವ್ರ ಮನೆ ಹತ್ರ ಹೋಗಿ ಕಾಸು ಕೇಳಿದಾಗ, ಇವ್ ಶುಕ್ರವಾರ ಅಮ್ಮ, ಇವತ್ತು ಮಂಗಳವಾರ ಅಮ್ಮ, ನಮಗೆ ಕಾಸು ಕೊಡಲ್ಲ ಅಂತ ಕೇಳ್ತಿದ್ರು. ಆದ್ರೆ ಪ್ರತಿ ತಿಂಗಳು ನಮ್ಗೆ ಯಾವ ಚೀಟಿನೂ ಸಮಸ್ಯೆ ಆಯ್ತಿರ್ಲಿಲ್ಲ. ಐದನೇ ತಾರೀಕು ಬತ್ತು ಅಂದ್ರೆ ಇಲ್ಲಿ ನಮ್ಮ ತಾಯಿ ಮನೆಯಿಂದ ಸಂಬಳ ಬರ್ತದಲ್ವಾ, ಎಲ್ರಿಗೂ ಕೊಡ್ಬೋದು ಅನ್ನೋ ಸಮಸ್ಯೆ ಇರ್ತದೆ ಸರ್. ಖಂಡಿತನೂ ಖುಷಿಯಾಗಿದೆ. ಎಲ್ಲದಕ್ಕಿಂತ ಮೇಡಮ್ಮರಾಗ್ಲಿ ಸರ್ಗಳಾಗ್ಲಿ ತುಂಬಾನೇ ಒಳ್ಳೆಯವರು. ಅದರಿಂದ ನಮ್ಗೆ ಇರೋಕ್ ಜಾಗ ಇದೆ ಸರ್. ಅದಕ್ಕಿಂತ ಮುಖ್ಯವಾಗಿ ನಮ್ಗೆ ಎಷ್ಟು ಕೊಟ್ಟರು ಅವ್ರು ಸಾಲಲ್ಲ, ಆದ್ರೆ ಹೊಟ್ಟೆ ತುಂಬ ಊಟ ಕೊಡ್ತಾರಲ್ಲ, ಅದು ತುಂಬಾನೇ ನಮ್ಗೆ ಖುಷಿ ಆಯ್ತದೆ ಸರ್. ಖಂಡಿತ ಸರ್.